ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಜಾನಪದ ಗೀತೆ ಕೇಳಿ ಪ್ರೋತ್ಸಾಹವನ್ನು ನೀಡಿ. ಮುತ್ತು ಕಂಡೆನವ್ವ. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಒಂದು ವರ್ಣದ ಮುತ್ತು ಓಂ ನಾಮದೊಳಗಿತ್ತು, ಒಂದು ವರ್ಣದ ಮುತ್ತು ಓಂ ನಾಮದೊಳಗಿತ್ತು. ಎರಡು ವರ್ಣದ ಮುತ್ತು ಎಡಬಲದೊಳಗಿತ್ತು, ಎರಡು ವರ್ಣದ ಮುತ್ತು ಎಡಬಲದೊಳಗಿತ್ತು. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಮೂರು ವರ್ಣದ ಮುತ್ತು ಮೂಲ ಸ್ಥಾನದಲ್ಲಿತ್ತು, ಮೂರು ವರ್ಣದ ಮುತ್ತು ಮೂಲ ಸ್ಥಾನದಲ್ಲಿತ್ತು. ನಾಲ್ಕು ವರ್ಣದ ಮುತ್ತು ನಾಗೇಶನಲ್ಲಿ ಇತ್ತು, ನಾಲ್ಕು ವರ್ಣದ ಮುತ್ತು ನಾಗೇಶನಲ್ಲಿ ಇತ್ತು. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಐದು ವರ್ಣದ ಮುತ್ತು ಐಕ್ಯ ಸ್ಥಾನದಲ್ಲಿತ್ತು, ಐದು ವರ್ಣದ ಮುತ್ತು ಐಕ್ಯ ಸ್ಥಾನದಲ್ಲಿತ್ತು. ಆರು ವರ್ಣದ ಮುತ್ತು ಆರೂಢ ಸ್ವಾಮಿಗೆ ಗೊತ್ತು, ಆರು ವರ್ಣದ ಮುತ್ತು ಆರೂಢ ಸ್ವಾಮಿಗೆ ಗೊತ್ತು. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಏಳು ವರ್ಣದ ಮುತ್ತು ಯೋಗೇಶನಲ್ಲಿ ಇತ್ತು, ಏಳು ವರ್ಣದ ಮುತ್ತು ಯೋಗೇಶನಲ್ಲಿ ಇತ್ತು. ಎಂಟು ವರ್ಣದ ಮುತ್ತು ಮಂಟಪದೊಳಗಿತ್ತು, ಎಂಟು ವರ್ಣದ ಮುತ್ತು ಮಂಟಪದೊಳಗಿತ್ತು. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ. ಒಂಬತ್ತು ವರ್ಣದ ಮುತ್ತು ತುಂಬಿ ತುಳುಕಾಡುತ್ತಿತ್ತು, ಒಂಬತ್ತು ವರ್ಣದ ಮುತ್ತು ತುಂಬಿ ತುಳುಕಾಡುತ್ತಿತ್ತು. 10 ವರ್ಣದ ಮುತ್ತು ತತ್ವ ಬಲ್ಲವಗೆ ಗೊತ್ತು, 10 ವರ್ಣದ ಮುತ್ತು ತತ್ವ ಬಲ್ಲವಗೆ ಗೊತ್ತು. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇ ನತ್ತೊಂದ.
ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೆನತ್ತೊಂದ, ಮೂಗಿನಲ್ಲಿರುವುದೆನತ್ತೊಂದ, ಮೂಗಿನಲ್ಲಿರುವುದೆನತ್ತೊಂದ. ಧನ್ಯವಾದಗಳು, ನಮಸ್ಕಾರ.